ನಾವು ಎಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಬೇಕು. ಯಾಕಂದ್ರೆ ಇದು ಒಂದು ಚಿಕ್ಕ ಕಾಯ್ದೆ ಇದೆ, ಆದರೆ ತುಂಬ ಕ್ಲಾರಿಟಿನೂ ಕೂಡ ಈ ಕಾಯ್ದೆಯಲ್ಲಿ ಕೊಟ್ಟಿದ್ದಾರೆ. ಆದರೆ ಸುಮಾರು ಸತಿ ನಾವು ಏನು ಮಾಡ್ತೀವಿ, ಸುಮಾರು ಸೆಕ್ಷನ್ಗಳನ್ನು ನಾವು ಆಳವಾಗಿ ಅರ್ಥ ಮಾಡ್ಕೊಂಡಿರಲ್ಲ. ಮಾಹಿತಿ ಅಂದರೆ ಏನು? First of all two F ಕೆಳಗಡೆ ಮಾಹಿತಿ ಅಂದರೆ ಏನು, ಯಾವುದನ್ನು ಮಾಹಿತಿ ಅಂತ ನಾವು ಪರಿಗಣಿಸಬೇಕು, ಆಮೇಲೆ ಯಾವ ರೀತಿಯ ಮಾಹಿತಿಯನ್ನು ಯಾವ ಮುಖಾಂತರದಲ್ಲಿ ಯಾವ ಒಂದು ವಿಧಾನದಲ್ಲಿ ಅದನ್ನು ನಾವು ಪೂರೈಸಬೇಕು, ಇದೆಲ್ಲಾನು ಕೂಡ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿದೀವಿ ಅಂದರೆ ಎರಡು ವಿಷಯಗಳನ್ನು ನಾವು ಪಾಲನೆ ಮಾಡೋಕ್ಕೆ ಸಾಧ್ಯ. Because you all know R T ಐನಲ್ಲಿ ಒಂದು ಫೋರ್ ಪಿಲ್ಲರ್ಸ್ ಅಂತ ನಾವು ಕರಿತೀವಿ. One is transparency, another one is accountability, third one is participation, fourth is responsiveness. So ಈ ನಾಲ್ಕು ವಿಷಯಗಳನ್ನೇ ಕೂಡ ನಾವು ಆರ್ ಟಿ ಐನಲ್ಲಿ ಒತ್ತು ಕೊಡ್ತಾ ಇರೋದು. ಸೊ ಟ್ರಾನ್ಸ್ಪರೆನ್ಸಿ ಅಂಡ್ ಅಕೌಂಟಬಿಲಿಟಿ ಸಾರ್ವಜನಿಕರಿಗೆ ಕೊಡಬೇಕು, ನಮ್ಮ ಕಡೆಯಿಂದ ನಾವು ಪಾರ್ಟಿಸಿಪೇಷನ್ ಹಾಗೂ ರೆಸ್ಪಾನ್ಸಿವ್ನೆಸ್ ಕೂಡ ಕೊಡಬೇಕು. ಆದರೆ ಒಂದ್ ಕಡೆ ಏನಾಗ್ತದೆ, ಈ ಕಾಯ್ದೆಯನ್ನು ನಾವು ಮಾಡುವ ಕಾಲದಲ್ಲಿ ಸುಮಾರು ಟೈಮನ್ನು ಕೂಡ ಇದೇ ನಾವು ಮಾಹಿತಿ ಕೊಡೋದ್ರಲ್ಲಿ, ಸೃಷ್ಟಿ ಮಾಡಿ ಕೊಡೋದ್ರಲ್ಲಿ ನಾವು ಸುಮಾರು ಟೈಮನ್ನು ಕೂಡ ನಾವು ವೇಸ್ಟ್ ಮಾಡೋಕ್ಕೂ ಕೂಡ ಇದರಲ್ಲಿ ಆಗುದಿಲ್ಲ. Because public ಸರ್ವೆಂಟ್ದು ಟೈಮ್ ಏನಿದೆ ಅದು ಪ್ರೀಷಿಯಸ್ ಇದೆ, ಅದು ಪಬ್ಲಿಕ್ಗೆ ಕೂಡ ಅದನ್ನು ನಾವು ಯೂಸ್ ಮಾಡ.